Hello friends, ನಿನ್ನೆಯಿಂದ ಒಂದೇ ಸುದ್ದಿ ಎಲ್ಲ ಕಡೆ ಬಹಳನೇ ವೈರಲ್ ಆಗ್ತಾಯಿದೆ. ಅದೇನೆಂದರೆ D Boss Darshan ಅವರು ಕೊಲೆಯನ್ನು ಮಾಡಿದ್ದಾರೆ ಅಂತ. ಹೌದು, ಯಾರು ಕೂಡ ಊಹೆ ಮಾಡಿರಲಿಲ್ಲ ಇಂತಹ ಪ್ರಕರಣದಲ್ಲಿ ಖ್ಯಾತ ನಟ ದರ್ಶನ್ ಅವರ ಹೆಸರು ಬರುತ್ತೆ ಅಂತ. ಕೊಲೆ ನಡೆದ ನಂತರ 10 ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದರು ಹಾಗೂ ಅವರನ್ನು ವಿಚಾರಣೆಗೆ ಒಳಪಡಿಸಿದಾಗ ಅವರು ಬಾಯ್ಬಿಟ್ಟಿದ್ದಾರೆ, ನಟ ದರ್ಶನ್ ಅವರೇ ಈ ಕೊಲೆಯನ್ನು ಮಾಡಲು ಹೇಳಿದ್ದು ಅಂತ. ಈ ವಿಚಾರ ತಿಳಿಯುತ್ತಿದ್ದಂತೆ ನಿನ್ನೆ ತನಿಖೆಯನ್ನು ನಡೆಸುತ್ತಾರೆ ಹಾಗೂ ದರ್ಶನ್ ಮತ್ತು Pavitra gowda ಇಬ್ಬರನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ. ನೀವು ಈಗ ಗಮನಿಸುವುದಾದರೆ ಸ್ಯಾಂಡಲ್ವುಡ್ನ ಯಾವ ನಟರು ಕೂಡ ಹೆಚ್ಚಾಗಿ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಯಾವ ಸ್ಟಾರ್ ನಟ ಕೂಡ ಇದರ ಬಗ್ಗೆ ಮಾತನಾಡಿಲ್ಲ. ಆದರೆ ಇಂದು ಜಗ್ಗೇಶ್ ಅವರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಟ್ವೀಟನ್ನು ಮಾಡಿದ್ದಾರೆ. ಸರ್ವ ಆತ್ಮನೇನ ಬ್ರಹ್ಮ, ಸರ್ವ ಜೀವಿಯಲ್ಲೂ ದೇವರಿರುತ್ತಾನೆ ಅಂತ ಹೇಳಿದ್ದಾರೆ. ಹಾಗೂ ಕೊಲ್ಲುವ ಹಕ್ಕು ಯಾರಿಗೂ ಇಲ್ಲ ಅಂತ ಕೂಡ ಜಗ್ಗೇಶ್ ಅವರು ತಿಳಿಸಿದ್ದಾರೆ. ಈ ಕಲಿಯುಗದಲ್ಲಿ ರಾಮನಾಗಿ ಬದುಕಬೇಕು, ರಾವಣನಾಗಿ ಅಲ್ಲ ಅಂತ ಜಗ್ಗೇಶ್ ಅವರು ಟ್ವೀಟನ್ನು ಮಾಡಿದ್ದಾರೆ. ದರ್ಶನ್ ಅವರನ್ನು 6 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಮುಂದೆ ಏನು ಬರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬಂದರೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.